ನೀ ಮಾಡುವಂತ ಕರ್ಮ ಒಳ್ಳೇದಿತ್ತಂದ್ರ ನಿನ್ನ ಹಣೆ ಬರದ ಭೋಗ ನೀ ಹೇಳ್ದಂಗ ಕೇಳುತ್ತದ.
ಹೌದು ಹೌದು.
ನಿನ್ನ ನಡಿ, ನಿನ್ನ ನುಡಿ, ನಿನ್ನ ತೊಡಿ ಸುದ್ದಿತ್ತಂದ್ರ ಪರಮಾತ್ಮ ನಿನ್ನ ಒಂದ ಗುಣ ನೋಡಿ ನಿನ್ನ ಮನೆಗೆ ಬರುತ್ತಾನ.
ಹೌದು.
ಅಮ್ಮಗೆ ದೇವರ ಏ ಕರುಣಾ ಸಾಗರ ಅಮ್ಮಗೆ ದೇವರ ಭೂತಳ ಮಗೆ ಮಾಡ್ಯಾರ ವಿಜಯಾರ. ನಾಗರೈ ಮನೆಗೆ ಕನ್ಯಾ ಬೇಡುಕ ಬಂದ್ರು ತೊಟ್ಟು ಮುಪ್ಪನ ಅವತಾರ. ನಾಗರೈ ಮನೆಗೆ ಕನ್ಯಾ ಬೇಡುಕ ಬಂದ್ರು ತೊಟ್ಟು ಮುಪ್ಪನ ಅವತಾರ.
ಕರುಣ ಸಾಗರ ಅಮ್ಮೋಗಿ ದೇವರ ಭೂತಳ ಮಗಿ ಮಾಡ್ಯಾರ ವಿಚಾರ. ನಾಗರನ್ ಮನೆಗೆ ಕನ್ಯಾ ಬೇಡೋದಕ್ಕ ಬಂದ್ರು ತೊಟ್ಟು ಮುಪ್ಪನ ಅವತಾರ.
ನಾಗರ ಮನೆಗೆ
ನಾಗರನ್ ಮನೆಗೆ ಕನ್ಯಾ ಬೇಡೋದಕ್ಕ ಬಂದ್ರು ತೊಟ್ಟು ಮುಪ್ಪನ ಅವತಾರ.
ಕರುಣಾ ಸಾಗರ ಅಮ್ಮಗೆ ದೇವರ ಏ ಕರುಣಾ ಸಾಗರ ಅಮ್ಮಗೆ ದೇವರ ಭೂತಳಮಗೆ ಮಾಡನ ವಿಚಾರ. ನಾಗರ ಮನೆಗೆ ಕನ್ಯಾ ಬೇಡುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರ ಮನೆಗೆ ಕನ್ಯೆ ಬೇಡದಕ್ಕ ಬಂದ್ರು ದೊಡ್ಡ ಮುಪ್ಪನ ಅವತಾರ.
ಕರುಣಾಳ ಸಾಗರ ಅಮ್ಮಾಯಿ ದೇವರ ಗೋತಳ ಬಗೆ ಮಾಡರ ವಿಚಾರ. ನಾಗರನ್ ಮನೆಗೆ ಕನ್ಯಾ ಬೆಳಕ ಬಂದ್ರು ದೊಡ್ಡ ಮುಪ್ಪನ ಅವತಾರ. ನಾಗರನ್ ಮನೆಗೆ ಕನ್ಯಾ ಬೆಳಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರಗೌಡಗ ಸಾಕಟ್ಟ ಈಶ್ವರ, ದುಡ್ಡಿಂದವಾಗ ಇಲ್ಲ ದರ್ಕಾರ. ಕರಸಿಯ ಕೇಳ್ತಾನ ಯಾರು ನಿಮ್ಮ ಸಮಾಚಾರ. ಕರಸಿಯ ಕೇಳ್ತಾನ ಯಾರು ನಿಮ್ಮ
ಸಮಾಚಾರ.
ಅಮ್ಮ ನುಡ್ದಾನ ಉಚ್ಚಾರ. ನಿನ್ನ ಮಗಳ ಪದ್ಮ ಸುಂದರ. ಏ ಅಮ್ಮ ನುಡ್ದಾನ ಉಚ್ಚಾರ.
ನಿನ್ನ ಮಗಳು ಪದ್ಮ ಸುಂದರ.
ನನಗ ಕೊಟ್ಟು ಲಗ್ನ ಮಾಡೋ ಭಾರಜೇರ. ನಾಗರ ಮನೆಗೆ ಕನ್ಯೆ ಬೇಡದ್ಕ ಬಂದ್ರು ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯೆ ಬೇಡಕ ಬಂದ್ರು ದೊಡ್ಡ ಮುಪ್ಪನ ಅವತಾರ.
ಕರುಣಾಳ ಸಾಗರ ಅಮ್ಮಾಯಿ ದೇವರ ಭೂತಳ ಬಗೆ ಮಾಡರ ವಿಚಾರ. ನಾಗರನ್ ಮನೆಗೆ ಕನ್ಯಾ ಬೆಳಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರನ ಮನೆಗೆ
ನಾಗರನ್ ಮನೆಗೆ ಕನ್ಯಾ ಬೆಳಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರಾಜ ಖಬರ, ನೀ ಎಲ್ಲ ಮಗಳಿಗೆ ವಾರ. ಆಳ ಬಾಯಿ ನುಗ್ಗಿಸೋದು ಲೇಸ ಮಾಡಿ ಕೈಯನ
ಹೇಳ್ತಾರ ಮಹಾತ್ಮರು, ಕರ್ಮ ತೇರಾ ಅಚ್ಚಾ ಹೈ ತೋ ಕಿಸ್ಮತ್ ತೇರಿ ದಾಸಿ ಹೈ, ನೇತ್ ತೇರಾ ಸಾಫ್ ಹೈ ತೋ ಘರ್ ಮೇ ಮಥುರಾ ಕಾಶಿ ಹೈ.
ಏನತ್ತ? ಹಾ ಹಾ ಹೌದು ಹೌದು
ನೀ ಮಾಡುವಂತ ಕರ್ಮ ಒಳ್ಳೇದಿತ್ತಂದ್ರ ನಿನ್ನ ಹಣೆ ಬರದ ಭೋಗ ನೀ ಹೇಳ್ದಂಗ ಕೇಳುತ್ತದ.
ಹೌದು ಹೌದು
ನಿನ್ನ ನಡಿ, ನಿನ್ನ ನುಡಿ, ನಿನ್ನ ತೊಡಿ ಸುದ್ದಿತ್ತಂದ್ರ ಪರಮಾತ್ಮ ನಿನ್ನ ಒಂದ ಗುಣ ನೋಡಿ ನಿನ್ನ ಮನೆಗೆ ಬರುತ್ತಾನ.
ಹೌದು.
ಮುದಕಪ್ಪ ಮಾಸ್ತರ ಕೈಲಾಸದಾಗ ಅಂಶುದ್ಧ ಮುತ್ಯ ಗುರುನಾಥನ ಸೇವಾ ಮಾಡುತ್ತಿದ್ದ.
ಹೌದು.
ಪಾರ್ವತ ದೇವಿ ಸತ್ವ ಕೆಡಿಸ್ಬೇಕು, ಒಂದು ದಿನ ಹಾಕಿರ್ಲಿ ಅಂಶುದ್ಧನ ಪೂಜೆ ಭಂಗ ಮಾಡಬೇಕಂತೇಳಿ ಪರಿಪರಿದಿಂದ ಕಾಡಿ ಕಾಡಿ ನೋಡಿದಳು.
ಹಾ ಹಾ
ಕೊನೆ ಪರೀಕ್ಷೆ ಏನು ಮಾಡಿದಳು?
ಏನ್ ಮಾಡಿದಳ್ರಿಪ್ಪ?
ದೇವಲೋಕದಾಗ ರಂಭ, ಉರ್ವಶಿ, ಮೇನಕಿ, ತಿಲೋತ್ತಮ ಇವ್ರು ಏನ್ ಅಪ್ಸರೆಗಳದಾರ ನೋಡು, ಇವರಕ್ಕಿಂತಲೂ ಮಿಗಿಲಾದ ರೂಪವನ್ನ ಲಾವಣ್ಯವತಿ ನಿರ್ಮಾಣ ಮಾಡಿ ಆದಿ ಬಾಳಕವತಿ ಅನ್ನುವ ಒಂದು ಮಾಯದ ಹೆಣ್ಣಿಗೆ ಅಂಶುದ್ಧ ಗುರುಸೇವಕ ಬರುವ ದಾರಿಗೆ ಬಿಟ್ಟಳು.
ಹೌದು. ಹೌದು ಹೌದು ಹೌದು.
ಅಂಶುದ್ಧ ಮತ್ತೆ ಗುರುನಾಥನ ಸೇವಕ ಹೋಗುತ್ತಿದ್ದ ದಾರ್ಯಾಗ ಅಡ್ಡ ಕಟ್ತಾಳ ಆದಿ ಬಾಳಕವತಿ.
ಹಾ ಹಾ
ಅವಾಗ ಅಂಶುದ್ಧ ಮತ್ತೆ ಹೇಳ್ತಾನ, ದೇವಿ ನನ್ನ ಗುರುನಾಥನ ಸೇವಾ ಮಾಡುವ ಸಮಯದ ಹಿಂಗ ಅಡ್ಡಗಟ್ಟಿ ಬೇಡ, ದಾರಿ ಬಿಡು ನನಗ.
ಹಾ ಹಾ ಹೌದು.
ಆದಿ ಬಾಳಕವತಿ ಹೇಳುತ್ತಾಳ, ನಿನ್ನ ಜೊತೆ ನಾ ಲಗ್ನ ಆಗಬೇಕಂತೇಳಿ ಸಂಕಲ್ಪದ ಲಗ್ನ ಆಗತ್ತ ಹೇಳಿದಳು.
ಏನತ್ತ? ಹೌದು.
ಅವಾಗ ಆದಿ ಬಾಳಕವತಿಗೆ ಹೇಳ್ತಾನ, ದೇವಿ ಇದು ಗುರುನಾಥನ ಸೇವಾ ಮಾಡುವಂತ ಜಾಗದ, ಇಲ್ಲಿ ಬೇಡ.
ಹಾ ಹಾ ಹೌದು.
ಭೂಲೋಕದೊಳಗ ನಾಗರಾಯಗೌಡನ ಮನೆ ಒಳಗ ಅಂಗೈದಲ್ಲಿ ಪದ್ಮ, ಅಂಗಾಲದಲ್ಲಿ ಪದ್ಮ, ಬತ್ತೀಸ ಕಳಿ ಉಳುವಂತ ಪದ್ಮ ಜಾತಿ ಹೆಣ್ಣ ಪದ್ಮಾವತಿಯಾಗಿ ಹುಟ್ಟಿ ಬಾ.
ಹೌದು.
ನೀ ನಾಗರಾಯಗೌಡನ ಮನೆ ಒಳಗ ಪದ್ಮಾವತಿಯಾಗಿ ಹುಟ್ಟಿ ಬರ್ತಿ, ನಿನ್ನ ಮನೆಗೆ ಕನ್ಯಾ ಬೇಡಕ್ಕೆ ನಾ ಒಂದು ದಿವಸ ಬರುತ್ತ.
ಹಾ ಹಾ ಹೌದು.
ನನಗ ಗುರುತ ಹಿಡಿದು ಕನ್ಯಾ ಕೊಟ್ಟು ಪಾಣಿಗ್ರಹಣ ಮಾಡಿದ್ರ ಮಾತ್ರ ನಿನ್ನ ಜೊತೆ ಲಗ್ನ, ಇಲ್ಲದ್ರ ನನ್ನ ಬೆತ್ತಿನ ಜೊತೆ ನಿನ್ನ ಲಗ್ನ ತಿಳಿ ಕೈಲಾಸದಾಗ ಮಾತು ಕೊಟ್ಟ.
ಹೌದು ಹೌದು ಹೌದು.
ಮುಂದ ನಾಗರಾಯಗೌಡನ ಮನೆ ಒಳಗ ಪದ್ಮಾದೇವಿ ಅಂಗೈದಲ್ಲಿ ಪದ್ಮ, ಅಂಗಾಲದಲ್ಲಿ ಪದ್ಮ, ಬತ್ತೀಸ ಕಳಿ ಉಳುವಂತ ಪದ್ಮ ಜಾತಿ ಹೆಣ್ಣ ಪದ್ಮಾವತಿ ಹುಟ್ಟಿ ಬಂದಳು.
ಹೌದು.
ರೂಪ ಚಲುವೈಕೆ ನೋಡಿದ್ರ ತ್ರಿಪುರ ಸುಂದರಿನು ಅವಳ ಮುಂದ ಕಣ್ಣು ಕುಕ್ಕಬೇಕು ಅಂತ ರೂಪ ಚಲುವಿಕೆ ಯಾರಿಗೆ? ಪದ್ಮಾವತಿಗೆ.
ಹೌದು.
ನಾಗರಾಯಗೌಡಗ ದರ್ಪ ಯಾನಿತ್ತು? ಶ್ರೀಮಂತದ ದರ್ಪ ಇತ್ತು.
ಹೌದು ಹೌದು.
ಒಂದಲ್ಲ ಎರಡಲ್ಲ ಏಳು ಹಟ್ಟಿಗೆ ಮಾಲಕ ಇದ್ದ ನಾಗರಾಯಗೌಡ.
ಹೌದು ಹೌದು.
ಮನೆಯೊಳಗ ಬಂಗಾರದ ಚೋಪಾಳದ ಮ್ಯಾಗ ಕೂತು ತೂಕೋತಿದ್ದ, ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ನಾಗರಾಯಗೌಡ. ಅಟ್ಟು ಶಿರುತನ ಇತ್ತು.
ಹೌದು ಹೌದು.
ಸುತ್ತ ಹಳ್ಳಿಗೆಲ್ಲ ಸಾಲ ಕೊಟ್ಟಿದ್ದ ಗೌಡ.
ಹಾ
ನೋಡ್ರಿ ಬಂಧುಗಳೇ, ಅಮಶುದ್ಧ ಮುತ್ಯ ಗುಡ್ಡದ ಮ್ಯಾಗಿಂದ ಮುಂದ ಪದ್ಮಾವಾಯಿ ಯಾನ ಪ್ರಾಯಕ್ಕೆ ಬಂದಳು ನೋಡು ಗೌಡ್ರ ಮನಿ ಒಳಗ.
ಹಾ ಹಾ.
ಗೌಡರ ಮನೆ ಒಳಗ ಪದ್ಮಾವಾಯಿ ಪ್ರಾಯಕ್ಕೆ ಬಂದ ಬಳಕ ಅಮಶುದ್ಧ ಮುತ್ಯ ಭೂತಾಳ ಶುದ್ಧಗ ಸಂಕಟ ತಗೊಂಡ. ಎಂಬತ್ತು ವರ್ಷದ ಮುಪ್ಪನ ಮುದುಕಾದ.
ಹೌದು.
ಕೈಯಾಗ ಕಟಿಗೆ, ಕೈ ನಡಗುತ್ತದ, ಬಾಯಾಗ ಹಲ್ಲು ಬಿದ್ದಾವ, ಜೊಲ್ಲ ಸೋರತದ, ರೂಪ ಬದಲು ಮಾಡಿಕೊಂಡಾರ.
ಹೌದು.
ಅಮಶುದ್ಧ ಭೂತಾಳ ಶುದ್ಧ ಕೈ ನಡ್ಕೋತ ಕೈ ನಡ್ಕೋತ ನಾಗರಾಗೌಡನ ವಾಡ್ಯಾದೊಳಗ ಕಾಲ ಇಟ್ಟು ವಾಡ್ಯಾದೊಳಗ ಬರುತ್ತನ ಗೌಡ ಬಂಗಾರದ ಚೋಪಾಳದ ಮ್ಯಾಗ ಕುತ್ತು ತೂಕೋತಿದ್ದ.
ಹೌದು ಹೌದು ಹೌದು.
ಮುಪ್ಪಾನ ಮುದುಕರಿಗೆ ನೋಡ್ದ, ಯಾರಪ್ಪ ಎದಕ್ಕಾಗಿ ಬಂದಿರತ್ತೇಳಿ ಕೇಳತ್ತನ ಗೌಡ.
ಹಾ ಹಾ. ಏನ್ ಹೇಳಿದ್ರು?
ಅಮಶುದ್ಧ ಮತ್ತೆ ಹೇಳತ್ತನ, ಗೌಡ ನಿನ್ನ ಮನೆ ಒಳಗ ಪ್ರಾಯಕ್ಕೆ ಬಂದಂತ ಕನ್ಯಾ ಬೇಡಕ್ಕೆ ಬಂದಿದೆವು, ಕನ್ಯಾ ಕೇಳಕ್ಕೆ ಬಂದಿದೆವು.
ಏನತ್ತ? ಹೌದು.
ನನ್ನ ಮನೆ ಒಳಗ ಪ್ರಾಯಕ್ಕೆ ಬಂದದ ಕನ್ಯಾ ಎತ್ತುದು ಖರೆ ಅದ.
ಹಾ ಹಾ.
ನೋಡ್ರಿ ಅಂತ ಮಾತು ಹೇಳ್ತಾರ.
ಎಂತಾದ್ರಿಪ್ಪ?
ನನ್ನ ಮನೆ ಒಳಗ ಪ್ರಾಯಕ್ಕೆ ನನ್ನ ಮಗಳು ಬಂದುದು ಖರೆ ಅದ.
ಹೌದು.
ನನ್ನ ಮಗಳು ಏನೋ ನಿಮ್ಮ ಮಕ್ಕಳಿಗೆ ಬೇಕೋ ಏನೋ ಮೊಮ್ಮಕ್ಕಳಿಗೆ ಬೇಕಂತೇಳಿ ಕೇಳ್ತಾನ.
ಹೌದು.
ಅಮಶುದ್ಧ ಮತ್ತೆ ಮುಗುಳದಾಗ ನಗುತ್ತಾನ, ಎಟ್ಟು ಹುಚ್ಚ ಗೌಡದಿದು ನೋಡ.
ಹಾ ಹಾ.
ಅಂಶದ ಮತ್ತೆ ಹೇಳ್ತಾನ, ಗೌಡ ನನಗಿನ್ನೂ ಮಕ್ಕಳು ಇಲ್ಲ, ಮೊಮ್ಮಕ್ಕಳು ಇಲ್ಲ, ಸ್ವಂತ ಕನ್ಯಾ ನನಗೇ ಬೇಕು.
ಹಾ. ಹೌದು ಹೌದು ಹೌದು.
ಗೌಡ ಕಣ್ಣ ಕೆಂಪ ಮಾಡಿ ಶಿಟ್ಟಿಗೆ ಬಂದ.
ಹೌದು.
ಹೇಳತ್ತಾನ, ಏ ಮುದುಕರಿಯ, ನನ್ನ ಮಗಳಿಗೆ ಹಾಳ ಬಾಯಿಗೆ ನುಗ್ಗಿಸ್ತ ಖರೆ, ನಿಮ್ಮಂತ ಮುಪ್ಪನ ಮುದುಕಗ ಮಗಳ ಕೊಡಂಗಿಲ್ಲ.
ಹಾ ಹಾ. ಕೊಡಂಗಿಲ್ಲ. ಹೌದು ಹೌದು.
ಅಂಶುದ್ಧ ಭೂತಾಳ ಶುದ್ಧಗ ತನ್ನ ಹೊಸ್ತಿಲದೊಳಗ ನುಗ್ಗಿಸಿ ಹೊರಗೆ ಹಾಕಿಬಿಟ್ಟ.
ಹೌದು.
ಮನ್ಯಾಗ ದೊಡ್ಡ ಬಾಗಿಲಿತ್ತ ಮನೆ ಮುಂದ, ಆ ರಾಜವಾಡಿ ಒಳಗಿಂದು ನುಗ್ಗಿಸಿ ಹೊರಗೆ ಹಾಕಿಬಿಟ್ಟ. ಅವರ ಜೊತೆಗೂಡನೆ ನಾಗರಾಯಗೌಡನ ಮನೆ ಒಳಗಿದ್ದಂತ ಭಾಗ್ಯದ ಲಕ್ಷ್ಮಿ ಅಂಶುದ್ಧ ಮುತ್ಯನ ಜೊತೆ ಹೊರಗಾದಳು.
ಹೌದು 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 ಹೌದು.
ಹಿಂದ ಒಂದು ಚಡ್ಡಿ ಬಾಗಿಲ ತಿಳಿದ, ಹಿಂದಕ್ಕ ಗೌಡ್ರ ಮನೆಗೆ ಬಿಡುತ್ತಿದ್ರು, ಇಲ್ಲಿ ಈಗ ಕುಂಬಾರಿ ಗೌಡ್ರ ಮನೆ ಒಳಗೆ ಇದ್ದಿರ್ಬೇಕು.
ಹಾ ಹಾ. ಹೌದು ಹೌದು.
ಮುಂದ ದೊಡ್ಡದ ಬಾಗಲದ ಮುಂದಿನ ಬಾಗಿಲಿಗೆ ಏನತ್ತಾರ? ಮುಂದ ಮುಂದಿನ ಬಾಗಿಲಿಗೆ ತೊಲಬಾಗಲ, ಹಿಂದಿನ ಬಾಗಲ ಜಡ್ಡಿ ಬಾಗಲ.
ಹಿಂದಿನ ಜಿಡ್ಡಿ ಬಾಗಲ, ಹೌದು.
ಹೌದಿಲ್ಲ?
ಹೌದು.
ಮುಂದಿನ ಬಾಗಲದಿಂದ ಭಾಗ್ಯದ ಲಕ್ಷ್ಮಿ ಹೋದಳ ಕರೆ, ಹಿಂದಿನ ಬಾಗಲದಿಂದ ಇಲಾಸಗಿತ್ತಿ ಗೌಡನ ಮನೆಯಾಗ ಪ್ರವೇಶ ಮಾಡಿದಳು.
ಹೌದು ಹೌದು.
ಗೊತ್ತಾಗಲಿಲ್ಲ ಮನೆಗೆ ಯಾರ ಕನ್ಯೆ ಬೇಡಕ್ಕೆ ಬಂದಾರ ಅನ್ನೋದು ಗೌಡಗ ಗೊತ್ತಾಗಲಿಲ್ಲ. ಯಾಕೆ? ಶ್ರೀಮಂತದ ದರ್ಪಿತ್ತು.
ಹೌದು ಹೌದು.
ಒಂದಲ್ಲ ಎರಡಲ್ಲ, ಏಳ ಹಟ್ಟಿಗೆ ಮಾಲಕ್ಕಿದ್ದ ನಾಗರಾಯ ಗೌಡ ಯಾವಾಗ ಇಲಾಸಗಿತ್ತಿ ಮನ್ಯಾಗ ಪ್ರವೇಶ ಮಾಡಿದಳು ನೋಡ್ರಿ, ಕಾಡಾಟ ನಡಿಲಿಗತ್ತ ಗೌಡನ ಮನೆ ಒಳಗ ಅನ್ನಿನಾಗ ಹುಳ, ನೀರಿನಾಗ ಹುಳ, ಮನೆ ಮಂದಿದೆಲ್ಲ ಗೋಳ ಜಡ್ಡ ಜಪತ್ರ ಬಂದು ಬಂದು ಮನ್ಯಾಗ ಬೀಳಗತ್ರು.
ಏಳು ಹಟ್ಟಿ ಹೌದು. ಹಾ ಹಾ ಹೌದು.
ಆ ಸಮಯದಾಗ ಗೌಡ ದುಃಖ ಮಾಡ್ತಾನ, ಎಂತ ಯಾಳಿ ಬತ್ತ ನನಗ, ಹ್ಯಾಂಗ ಮಾಡ್ಲೆ ಅಂತೇಳಿ ಸದರಗಿರ ಪಟ್ಟಣಕ ಸದರಗಿರಿ ಪಟ್ಟಣಕ ಹೋಗಿ ಬೀಬಿ ಫಾತಿಮಾ ದೇವಿ ಬಲ್ಲಿ ಹೋಗಿ ಮುಂದಕ್ಕೆ ಕೂತ.
ಹಾ ಹಾ ಹೌದು. ಹೌದು.
ತಾಯಿ ನನಗೊಂದು ತಿಳಿಯಲಾಗ್ಯದಂದ.
ಹೌದು.
ಮನೆ ಒಳಗ ಹಂಗ ನೀರಿನಾಗ ಹುಳ, ಅನ್ನಿನಾಗ ಹುಳ, ಮನೆ ಮಂದಿದೆಲ್ಲ ಗೋಳ ನಡೆದಾದ, ಏನಾರ ಇದರ ಸಂಕಟ ನಿವಾರಣೆ ಮಾಡತಾಯಿ ಅಂದ ಬಳಕ ಬೀಬಿ ಫಾತಿಮಾ ತಾಯಿ ಜಡಿ ಬಿಚ್ಚಿ ನುಡಿ ಮಾಡ್ತಾಳ ಗೌಡ.
ಹೌದು ಹೌದು. ಹಾ ಹಾ
ನೋಡ್ರಿ ಹಂಗ ಹೇಳ್ತಾಳ, ಗೌಡ ನಿನ್ನ ಮನೆ ಒಳಗ ಇಲಾಸುಗತ್ತಿ ಪ್ರವೇಶ ಮಾಡ್ಯಾಳ, ಗೌಡ ಇಲಾಸುಗತ್ತಿ ಪ್ರವೇಶ ಮಾಡ್ಯಾಳ.
ಹೌದು ಹೌದು.
ಇಲಾಸುಗತ್ತಿ ಮನೆಯಿಂದ ಹೊಡೆದೋಡಿಸ್ಬೇಕಂದ್ರ ಮಂಗಳಾರ ಮನೆ ಸಾರಸು, ಜಗಲಿ ಮ್ಯಾಗ ಎಡಕ ಬಲಕ ಏನು ಮಾಡು, ರಂಗ ಕುಂಭ ಹಾಕು, ಎಡಕ ಬಲಕ ಸಮಯ ಹಚ್ಚು, ಜಗಲಿ ಮ್ಯಾಗ ಸಮಯ ಹಚ್ಚಿ ಜಡಿ ಕೂಸಿಗೆ ತಂದು ಠಾರ ಹೊಡೆದೆ ಅಂದ್ರ ನಿನ್ನ ಸಂಕಟ ದೂರ ಆಗತ್ತದ, ಇಲ್ಲದ್ರ ನಿನ್ನ ಸಂಕಟ ದೂರ ಆಗಂಗಿಲ್ಲ.
ಹೌದು. ರಂಗ. ಹೌದು. ಹೌದು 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 ಹೌದು.
ಅವಾಗ ನನ್ನ ನಾಗರಾಯಗೌಡ ಬೀಬಿ ಫಾತಿಮನ ಮಾತ ಕೇಳಿ ಹೊಳ್ಳಿ ತನ್ನ ಮನೆಗೆ ಬಂದ. ಮನೆಗೆ ಬಂದ ಬಳಕ ಮಂಗಳವಾರ ದಿವಸ ಯಾವ ರೀತಿಯಿಂದ ಮನಿ ಸಾರಿಸಿ, ಏನೋ ಮಂಗಳವಾರ ದಿವಸ ಮನಿ ಸಾರಿಸಿ ರಂಗ ಕುಂಭ ಹಾಕಿ ಜಗಲಿ ಮ್ಯಾಗ ಎಡಕ ಬಲಕ ಸಮಯವನ್ನ ಹಚ್ಚಿ ಯಾವ ರೀತಿಯಿಂದ ಒಂದ ಜಡಿ ಕೂಶನನ್ನ ತಂದು ಠಾರ ಹೊಡಿತಾನ.
ಹೌದು. ಹಚ್ಚಿ
ಗೌಡನ ಮನೆಯ ತನ್ನ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಕೂಶನನ್ನ ಯಾವ ರೀತಿಯಿಂದ ಬಲಿ ಕೊಡ್ತಾನ. ನನ್ನ ಅಂಶುದ್ಧ ಮುತ್ಯಾಗ ಅರುವಾದ ಬಳಕ ಧರ್ಮ ಸಂಕಟದ ರಕ್ಷಣೆ ಯಾವ ರೀತಿಯಿಂದ ನನ್ನ ಗುಡ್ಡದ ಒಡಿ ಅಂಶುದ್ಧ ಮುತ್ಯ ಮಾಡ್ತಾನ ಅನ್ನೋದು ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಹೇಳೋದದ. ನನ್ನ ಅಂಶುದ್ಧ ಬತಾಳಿಸಿದ್ದ ಗೌಡರ ಮನೆಗೆ ಯಾವ ರೀತಿಯಿಂದ ಕನ್ಯಾ ಬೇಡಕ್ಕೆ ಹೋಗುತ್ತಾರ ಕೇಳ್ರಿ ಬಂಧುಗಳೇ.
ನಾಗರಾಯತನದಿಲ್ಲ ಖಬರ, ನೀ ಎಲ್ಲ ಮಗಳಿಗೆ ವಾರ. ಆಳ ಬಾಯಿ ನುಗ್ಗಸುವುದು ಮಾಡಿ ಕೆಲವರು ಧಿಕ್ಕಾರ. ಅಮ್ಮ ನುಡಿದ ಉಚ್ಚಾರ ಕಾಳಾಗ ಸೇರಿಸ್ಯಾರ.
ಏ ಮರುಳದ ಉಚ್ಚಾರ ಕಾಳಾಗ ಶೇಷಾರ ಸೊಂಟ್ರಗಳಾಗಿ ಗುಡ್ಡಕ್ಕ ಬಂದಾರ. ನಾಗರ ಮನೆಗೆ ಕಲ್ಲ ಬೇಡ್ಕ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕಲ್ಲ ಬೇಡ್ಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ಕರುಣಾ ಸಾಗರ ಅಮ್ಮಾಯಿ ದೇವರ ಗೋಪಾಲ ಮಾಡ್ಯಾರ ವಿಚಾರ. ನಾಗರ ಮನೆಗೆ ಕನ್ಯಾ ಬೆಳಕವಾದ ತೊಟ್ಟು ಮೊಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೆಳಕವಾದ ತೊಟ್ಟು ಮೊಪ್ಪನ ಅವತಾರ.
ಅನ್ನ ನಿರ್ಣಾಗ ಹುಳ ಭಯಂಕರ, ಮನೆ ಮಂದಿ ಮನೆಗರ ನಿರದರ. ಬಡವಿ ನಿಲ ಮದುಕ ಮಾಡಿ ನನ್ನ ಬಲಿಗೆ ಎಲ್ಲವ ದೇವರ. ಅಳತಾಳಪ್ಪ ಗೊಳಕಾರ. ಕಂದ ಚೀರತೀತ ಚರ ಚರ ಜಗಲಿ ಮ್ಯಾಲ ಹೊಡಿ ಜಡಿ ಕಂದನ ಢಾರ. ನಾಗರ ಮನೆಗೆ ಕಲ್ಲ ಬೇಡುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕಲ್ಲ ಬೇಡುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ಕರುಣಾ ಸಾಗರ ಅಮ್ಮಾಗಿ ದೇವರ ಅಬೋತಳ ಬಗೆ ಮಾಡರ ವಿಚಾರ. ನಾಗರನ್ ಮನೆಗೆ ಕನ್ಯಾ ಬೆಳಕವಾದ ತೊಟ್ಟು ಮೊಪ್ಪನ ಅವತಾರ. ನಾಗರನ್ ಮನೆಗೆ ಕನ್ಯಾ ಬೆಳಕವಾದ ತೊಟ್ಟು ಮೊಪ್ಪನ ಅವತಾರ.
ಅನ್ನ ನಿರ್ಣಾಗ ಹುಳ ಭಯಂಕರ, ಮನೆ ಮಂದಿ ಮನೆಗರ ನಿರದರ. ಸದನಗಿರಿ ಪಟ್ಟರ್ಕ ವಾಡುತ್ತ ಬಂದನಪ್ಪ ಹಂಸ.
ಬೀಬಿ ಫಾತಿಮಾ ದೇವರ ನಿನಗ ಕಾಲಗತನ ಹೆಣ ದೇವರ. ಬೀಬಿ ಫಾತಿಮಾ ದೇವರ ನಿನಗ
ಕಾಲಗತನ ಹೆಣದೇವರ.
ಜಗಲಿ ಮ್ಯಾಲ ಹೊಡಿ ಜಡಿ ಕಂದನ ಠಾರ. ಗುರುವೆ ನಿನ್ನ ಮೂರು ದಿನಲ್ಲಿರಲೋ ಜಾಗೃತಿ, ತಂದಿ ನಿನ್ನ ಮೂರು ದಿನಲ್ಲಿರಲೋ ಜಾಗೃತಿ.
ಕರುಣ ಸಾಗರ ಅಮ್ಮೋಗಿ ದೇವರ ತೋಟಳ ಬಗೆ ಮಾಡ್ಯಾರ ವಿದ್ಯಾರ. ನಾಗರನ್ ಮನೆಗೆ ಕನ್ಯಾ ಬೆಳಕವಾದ ತೊಟ್ಟು ಮುಪ್ಪನ ಅವತಾರ. ನಾಗರನ್ ಮನೆಗೆ ಕನ್ಯಾ ಬೆಳಕವಾದ ತೊಟ್ಟು ಮುಪ್ಪನ ಅವತಾರ.
ಮನಿ ಸಾರ ಶಾನ ಮಂಗಳರ ರಂಗ ಕುಂಭ ಜ್ಞಾನಪೂರ ಜಡಿ ಕಂದಾಳತಿದ್ದ ನಿತ್ತ ನೋಡನ ಕಣ್ಣಾರ ಒತ್ತ ಕೋಶಿನ ತಂದ ಸಾರ ಕಂದ ಚೀರತೀತ ಚಾರ ಹೊತ್ತ ಕೋಶಿನ ತಂದ ಸಾರ ಕಂದ ಚೀರತೀತ ಚರ. ಜಗಲಿ ಮ್ಯಾಲ ಹೊಡೆದನ ಜಡಿ ಕಂದನ ಠಾರ. ನಾಗರ ಮನೆಗೆ ಕನ್ನ ಬೇಡಕ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ನ ಬೇಡಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರನ್ ಮನೆಗೆ ಕನ್ಯಾ ಬೆಳಕವಾದ ತೊಟ್ಟು ಮುಪ್ಪನ ಅವತಾರ. ನಾಗರನ್ ಮನೆಗೆ ಕನ್ಯಾ ಬೆಳಕವಾದ ತೊಟ್ಟು ಮುಪ್ಪನ ಅವತಾರ.
ಕೆಲ್ಸದ ನಿಲಮ ಬಂದಳ ಅವಸರ ಕಂದ ಬರಲಿಲ್ಲ ಎದುರ. ಒಬ್ಬ ಗ್ರಸ್ತ ಹೇಳ್ತಾನ ನಾಗರಗೌಡ
ಕೂಸಿನ ಕೊಯ್ದನ
ಅಳ್ತಾಳಪ್ಪ ಗೊಳಕಾರ. ತೊರವಿಗೆ ಹೋಗಿ ಕಳಶ ಪೊಲೀಸ ಫೌಜಾರ. ನಾಗರಾಯ ಗೌಡಂದು ಹಾರದಪ್ಪ ಖಬರ. ನಾಗರ ಮನೆಗೆ ಕನ್ಯಾ ಬೇಡುತ್ತ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೇಡದಕ್ಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ನಾಗರನ್ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮೊಪ್ಪನ ಅವತಾರ. ನಾಗರನ್ ಮನೆಗೆ ಕನ್ಯಾ ಬೆಳಕವಾದ ಪಟ್ಟು ಮೊಪ್ಪನ ಅವತಾರ.
ಅಮ್ಮಗೆ ಪಾದಿಗೆ ಬಿದ್ದ ನಿರ್ಧಾರ, ಅಮ್ಮಗೆ ಭಂಡಾರ ಕೊಟ್ಟು ಮಾಡನೋತ್ತರ. ಬಡವಿ ನಿಲಮ ದುಃಖ ಮಾಡಿ ನನ್ನ ಬಲಿಗೆ ಇಲ್ಲ. ಅಮ್ಮಗೆ ದೊಡ್ಡ ಜಗಮ ಅವತಾರ. ನೀಲಮನ ಮನೆಗೆ ಬಂದ ಸೋಮಾರ. ಅಮ್ಮಗೆ ದೊಡ್ಡ ಜಗಮ ಅವತಾರ. ನೀಲಮನ
ಮನೆಗೆ ಬಂದ ಸೋಮಾರ.
ತಾಯಿ ಮಗನ ಕೊಡಿಸಿ ಹಚ್ಚಿ ಹೋದ ಭಂಡಾರ. ನಾಗರ ಮನೆಗೆ ಕನ್ಯಾ ಬೇಡುಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ಮನೆಗೆ ಅವಸರ ಅವತಾರ.
ನಾಗರ ಮನೆಗೆ ಕನ್ಯಾ ಬೇಡದಕ್ಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ಕರುಣ ಸಾಗರ ಅಮೋಗಿ ದೇವರ ಮೋಟರ ಮಗಿ ಮಾಡ್ಯಾರ ವಿಚಾರ. ನಾಗರನ್ ಮನೆಗೆ ಕನ್ಯಾ ಬೆಳಕ ಬಂದ ತೊಟ್ಟು ಮೊಪ್ಪನ ಅವತಾರ. ನಾಗರನ್ ಮನೆಗೆ ಕನ್ಯಾ ಬೆಳಕ ಬಂದ ತೊಟ್ಟು ಮೊಪ್ಪನ ಅವತಾರ.
ಡೆರ್ಗಳ ಮೆರೆಯುವುದು ಕುಂಬಾರಿ ಊರ, ಇಲ್ಲಿ ನಡೆದ ಗೆನಸಿದ ದೇವರ ಹತ್ತ ಹುಡುಗರ ಸುತ್ತಾಗಿ ಹಾಡ್ತೇವ ಯಾವತ್ತು ನಿನ್ನ ಎನೆದರ. ಗುರುವ ಮದಗೋಡ್ಗಂದ್ರ ಕವಿಗಾರ, ಗುರುವ ಮದಗೋಡ್ಗಂದ್ರ ಕವಿಗಾರ.
ಮ್ಯಾಲ ಮಾಡ್ಯಾರ ಸಾವಿರಾರ.
ಗುರುವೇ ಹ್ಯಾಂಗ ಮುಡ್ಸಲಿ ನಿನ್ನ ಉಪಕಾರ. ನಾಗರ ಮನೆಗೆ ಕನ್ಯಾ ಬೇಡಕ ಬಂದ್ರ ದೊಡ್ಡ ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೇಡಕ ಬಂದ್ರ ದೊಡ್ಡ ಮುಪ್ಪನ ಅವತಾರ.
ಕರುಣ ಸಾಗರ ಅಮ್ಮಗಿದೇರ ಸೋದರ ಬಗೆ ಮಾಡ್ಯಾರ ವಿದ್ಯಾರ. ನಾಗರ ಮನೆಗೆ ಕನ್ಯಾ ಬೆಳಕ ಬಂದ ತೊಟ್ಟು ಮೊಪ್ಪನ ಅವತಾರ. ನಾಗರನ್ ಮನೆಗೆ ಕನ್ಯಾ ಬೆಳಕ ಬಂದ ತೊಟ್ಟು ಮೊಪ್ಪನ ಅವತಾರ.
ಗುರು ಸಿಗದು ದುರ್ಲಭ, ಗುರು ಸಿಗುದು ದುರ್ಲಭ, ಸಿಕ್ಕ ಮೇಲೆ ಆಗುದು ಭವಲಾಭ. ಗುರುವೇ ನಿನ್ನ ಮೋರುತಿ ನನ್ನಲ್ಲಿರಲು ಜಾಗೃತಿ, ತಂದೆ ನಿನ್ನ ಮೋರುತಿ ನನ್ನಲ್ಲಿರಲಿ ಜಾಗೃತಿ.
ಗುರು ಜಗದು ದುರ್ಲಭ, ಸಿಕ್ಕ ಮೇಲೆ ಆಗುದು ಭವಲಾಭ. ಗುರುವೇ ನಿನ್ನ ಮೋರೋತೆ ನನ್ನಲ್ಲಿರಲಿ ಜಾಗೃತಿ, ತಂದೆ ನಿನ್ನ ಮೋರೋತೆ ನನ್ನಲ್ಲಿರಲಿ ಜಾಗೃತಿ.